ಎಲ್ಲರಿಗೂ ನಮಸ್ಕಾರ. ನನ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಪ್ರೀತಿಯ ದ್ವಿತೀಯ ಪಿಯುಸಿಯ ವಿದ್ಯಾರ್ಥಿಗಳೇ, ನಿಮ್ಮ ಕನ್ನಡ ಪ್ರಶ್ನೆ ಪತ್ರಿಕೆಯ ನೀಲ ನಕ್ಷೆಯನ್ನು ಇಂದಿನ ವಿಡಿಯೋದಲ್ಲಿ ನಾವು ಗಮನಿಸ್ತಾ ಹೋಗೋಣ. 2024-25ನೇ ಸಾಲಿನ ಬ್ಲೂ ಪ್ರಿಂಟ್ ಒಟ್ಟಿಗೆ ಮೂರು ರೀತಿಯಲ್ಲಿ, ಒಟ್ಟಿಗೆ ಮೂರು ಮಾದರಿ ನೀಲನಕ್ಷೆಯನ್ನು ನಾವು ಗಮನಿಸುವ. ಆ ನೀಲನಕ್ಷೆಯನ್ನು ಗಮನಿಸುವ ಮೊದಲು ನಾವು ಕೆಲವೊಂದು ಮುಖ್ಯ ಅಂಶಗಳನ್ನು ಗಮನಿಸ್ತಾ ಹೋಗೋಣ. ಮೊದಲು ನೋಡಿ, ಒಂದನೇ ಅಂಶ ಏನಿದೆ ಅಂತ. ಪ್ರಶ್ನೆ ಪತ್ರಿಕೆಯಲ್ಲಿ ನಿಗದಿಪಡಿಸಿರುವ ಅಂಕ ನಿಗದಿತ ಅಂದರೆ ವೆಯ್ಟೇಜ್ ವ್ಯತ್ಯಾಸವಾಗದಂತೆ ಪ್ರಶ್ನೆಗಳನ್ನು ನೀಡ್ತಾರೆ. ಇನ್ನು ಎರಡನೇದು ನೋಡಿ, ನೀಲನಕ್ಷೆಯಲ್ಲಿ ಒಂದು ಸ್ಟಾರ್ ಮಾರ್ಕ್ ಇರ್ತದೆ. ನಾನು ಮುಂದಕ್ಕೆ ಈಗ ತೋರಿಸ್ತೇನೆ, ಆ ಬ್ಲೂ ಪ್ರಿಂಟನ್ನು ತೋರಿಸ್ತೇನೆ. ಯಾವ ಪದ್ಯ ಭಾಗದಿಂದ ಯಾವ ಗದ್ಯ ಭಾಗದಿಂದ ಹೇಗೆ ಬರ್ತದೆ ಅನ್ನುವಂಥದ್ದನ್ನು ಮುಂದಕ್ಕೆ ನಾವು ನೋಡ್ತಾ ಹೋಗೋಣ. ಅದಕ್ಕಿಂತ ಮೊದಲು ನೀವು ಇದನ್ನು ನೆನಪಲ್ಲಿ ಇಟ್ಕೊಳ್ಳಿ. ಅಲ್ಲಿ ಒಂದು ಸ್ಟಾರ್ ಮಾರ್ಕ್ ಕೊಟ್ಟಿರ್ತಾರೆ ಕೆಲವೊಂದು ಪದ್ಯಗಳಲ್ಲಿ, ಕೆಲವೊಂದು ಪಾಠಗಳಲ್ಲಿ. ಈ ಸ್ಟಾರ್ ಮಾರ್ಕ್ ಇದ್ದರೆ ಅದು ಹೊಂದಿಸಿ ಬರೆಯಿರಿ, ಅಂದರೆ ಆ ಪ್ರಶ್ನೆಗೆ ಆಯ್ಕೆ ಮಾಡಿರುವಂಥ ಪಾಠಗಳನ್ನು ಸೂಚಿಸ್ತದೆ. ಇನ್ನು ಮೂರನೆಯದು, ನೀಲನಕ್ಷೆಯಲ್ಲಿ ಇನ್ನು ಹ್ಯಾಶ್ ಗುರುತು ಇರ್ತದೆ. ಯಾವ ಪದ್ಯ ಯಾವ ಪಾಠದಲ್ಲಿ ಹ್ಯಾಶ್ ಗುರುತು ಇರುತ್ತದೋ, ಹೆಚ್ಚಾಗಿ ಗದ್ಯ ಭಾಗದಲ್ಲೇ ಕೊಟ್ಟಿರ್ತಾರೆ. ಬಿಟ್ಟ ಸ್ಥಳ ತುಂಬಿರಿ, ಹ್ಯಾಶ್ ಗುರುತು ಇದ್ದದ್ದು ಬಿಟ್ಟ ಸ್ಥಳ ತುಂಬಿರಿ, ಇದಕ್ಕೆ ಮಾತ್ರ ಕೊಡ್ತಾರೆ. ಪ್ರಶ್ನೆಗೆ ಆಯ್ಕೆ ಮಾಡಿರುವ ಪಾಠಗಳನ್ನು ಸೂಚಿಸ್ತದೆ. ಇನ್ನು ನಾಲ್ಕನೆಯ ಮುಖ್ಯಾಂಶ, 1ರಿಂದ 10 ಪ್ರಶ್ನೆಗಳಲ್ಲಿ 3 ಕಡ್ಡಾಯವಾಗಿ ಕಠಿಣ ಪ್ರಶ್ನೆಗಳು ಬರುತ್ತವೆ. ಇದನ್ನು ನೀವು ನೆನಪಲ್ಲಿ ಇಟ್ಕೊಳ್ಬೇಕು. ಹಾಟ್ ಪ್ರಶ್ನೆ ಇದು. ಹಾಟ್ ಅಂದರೆ ಬಿಸಿ ಬಿಸಿ ಆಗಿರುವಂಥದ್ದು. ಬಿಸಿ ಬಿಸಿ ಅಂದರೆ ಏನು? ಬಿಸಿ ಬಿಸಿ ಅಲ್ಲ, ಓಡಿ ಹೋಗಬೇಕಂತಿಲ್ಲ. ನೀವು ಪಾಠವನ್ನು, ಪದ್ಯವನ್ನು ಅಥವಾ ಪಠ್ಯಪುಸ್ತಕವನ್ನೇ ಸರಿಯಾಗಿ ಗಮನಿಸಿಕೊಂಡ್ರೆ ಆಯ್ತು ಅಷ್ಟೇ. ಅದರಲ್ಲಿರುವ ಸ್ವಲ್ಪ ತಿರುಚಿ ಕೊಡ್ತಾರೆ ಅಷ್ಟೇ ಯಾವುದು ಪ್ರಶ್ನೆಗಳನ್ನು. ಉತ್ತರ ಎಲ್ಲ ನೀವು ಓದಿದ್ದೇ ಇರುವಂಥದ್ದು. ಹಾಗಾಗಿ ಗೊಂದಲ ಆಗುವುದು ಬೇಡ, ಭಯಗೊಳ್ಳುವುದು ಬೇಡ. ಯಾವುದು ಹಾಟ್ ಕ್ವಶನಿಗೆ ಯಾವುದೇ ಪದ್ಯದಲ್ಲಿ, ಯಾವುದೇ ಗದ್ಯದಲ್ಲಿ, ದೀರ್ಘ ಗದ್ಯದಲ್ಲಿ ಒಂದೊಂದು ಕೊಡ್ತಾರೆ ನೋಡಿ. ಪದ್ಯ ಭಾಗದಲ್ಲಿ ಒಂದು ಹಾಟ್ ಕ್ವಶನ್ ಕೊಡ್ತಾರೆ, ಗದ್ಯ ಭಾಗದಲ್ಲಿ ಒಂದು ಹಾಟ್ ಕ್ವಶನ್ ಕೊಡ್ತಾರೆ, ದೀರ್ಘ ಗದ್ಯದಲ್ಲಿ ಒಂದು ಹಾಟ್ ಕ್ವಶನ್. ಇವಿಷ್ಟನ್ನು ನೀವು ಗಮನದಲ್ಲಿ ಇಟ್ಕೊಳ್ಬೇಕು. ಇನ್ನು ಐದನೆಯದು ಬಹು ಆಯ್ಕೆಯ ಪ್ರಶ್ನೆ ಅಂತ ಇದೆ, ನಿಮ್ಗೆ ಗೊತ್ತಿದೆ. ಬಹು ಆಯ್ಕೆಯ ಪ್ರಶ್ನೆಗಳಲ್ಲಿ ವಿಭಿನ್ನತೆ ಇರ್ತದೆ, ಅಂದರೆ ಒಂದೇ ರೀತಿಯಾಗಿ ಕೇಳುವುದಿಲ್ಲ, ಸ್ವಲ್ಪ ಬದಲಾಯಿಸಿ ಕೊಡ್ತಾರೆ.
ಪ್ರಶ್ನೆ ರೂಪದಲ್ಲಿಯೇ ಬಹು ಆಯ್ಕೆ ಪ್ರಶ್ನೆಗಳನ್ನು ಕೇಳಬೇಕಿರುವುದಿಲ್ಲ. ಅಂದರೆ ಏನು, ಅಲ್ಲಿ ನಿಮ್ಮ ಪಠ್ಯಪುಸ್ತಕದಲ್ಲಿ ಒಂದು ಅಂಕದ ಪ್ರಶ್ನೆಗಳಿರ್ತವೆ ನೋಡಿ, ನೇರವಾಗಿ ಉತ್ತರ ಬರೆಯಿರಿ ಅಂತ ಇರ್ತದೆ. ಹಾಗೆ ಕೊಡಬೇಕಂತಿಲ್ಲ, ಉತ್ತರ ಸರಿ ಇರ್ತದೆ, ನಿಮ್ಗೆ ಗೊತ್ತಿರ್ತದೆ, ಸ್ವಲ್ಪ ಒಂದು ಬದಲಾವಣೆ ಮಾಡಿ ಕೊಡ್ತಾರೆ ಅಷ್ಟೇ. ಮಾದರಿ ಪ್ರಶ್ನೆಗೆ ಪತ್ರಿಕೆಯನ್ನು ನೀವು ಇದಕ್ಕೆ ಬೇಕಾದರೆ ಮಾದರಿ ಪ್ರಶ್ನೆ ಪತ್ರಿಕೆ ಇದೆಯಲ್ಲ, ಅದನ್ನು ಗಮನಿಸಿ, ನಿಮ್ಗೆ ಯಾವಾಗ ಗೊತ್ತಾಗ್ತದೆ ಯಾವುದು ಯಾವ ರೀತಿಯಲ್ಲಿ ನಿಮಗೆ ಪ್ರಶ್ನೆಯನ್ನು ಕೊಡ್ತಾರೆ, ಬಹು ಆಯ್ಕೆಯ ಪ್ರಶ್ನೆಗಳನ್ನು ಕೊಡ್ತಾರೆ ಅನ್ನುವಂಥದ್ದು. ಆರನೆಯ ಅಂಶ ನೋಡಿ, ಅದನ್ನು ಗಮನಿಸೋಣ. ಬಿಟ್ಟ ಸ್ಥಳ ಕೊಡ್ತಾರೆ, 5 ಅಂಕದ ಬಿಟ್ಟ ಸ್ಥಳ. ಅದನ್ನು ಮಾತ್ರ ನೀವು ಬೇರೆ ಯಾವುದೂ ಓದುವುದು ಬೇಡ, ಗದ್ಯ ಭಾಗದಲ್ಲಿ ಮಾತ್ರ ಕೇಳ್ತಾರೆ. ಹಾಗಾಗಿ ಈ ಬಿಟ್ಟ ಸ್ಥಳವನ್ನು ನೀವು ಗದ್ಯ ಭಾಗದಿಂದ ಮಾತ್ರ ಓದಿಕೊಳ್ಳಿ. ಬಿಟ್ಟ ಸ್ಥಳಕ್ಕೆ ನೀಡುವಂಥ ಉತ್ತರಗಳಲ್ಲಿ ಕನಿಷ್ಠ 2 ಉತ್ತರಗಳಾದರೂ ಒಂದೇ ರೀತಿಯಲ್ಲಿದ್ದು ವಿದ್ಯಾರ್ಥಿಗಳು ಯೋಚಿಸಿ ಬರೆಯುವಂತೆ ಇರ್ತದಂತೆ. ನೀವು ಗಮನಿಸ್ಕೊಳ್ಬೇಕೀಗ, ಸ್ವಲ್ಪ ಒಂದೇ ರೀತಿಯಾಗಿ ಇರ್ತದೆ, ಅದು ಉತ್ತರವ ಇದು ಉತ್ತರವ ಅಂತ. ಹಾಗಾಗಿ ನಿಮ್ಮ ಟೆಕ್ಸ್ಟ್ ಬುಕ್ಕನ್ನು ಸರಿಯಾಗಿ ನೋಡಿಕೊಳ್ಳಿ, ಯಾವ ಪಾಠಗಳು ಅನ್ನುವಂಥ ಸರಿಯಾಗಿ ಈಗಲೇ ನೀವು ಏನು ಸಿದ್ಧತೆಯನ್ನು ನಡೆಸಿಕೊಳ್ಳಿ. ಇನ್ನು ಏಳನೇದು, ಇನ್ನು ಬರುವಂಥದ್ದು 5 ಅಂಕದ ಹೊಂದಿಸಿ ಬರೆಯಿರಿ. ಇದನ್ನು ಪದ್ಯ ಭಾಗದಲ್ಲಿ ಮಾತ್ರ ಕೇಳ್ತಾರೆ, ಸರಿಯಾಗಿ ಗಮನಿಸಿಕೊಳ್ಳಿ ವಿದ್ಯಾರ್ಥಿಗಳೇ. ಹೊಂದಿಸಿ ಬರೆಯಿರಿ, ಇದನ್ನು ನೀವು ಕಾವ್ಯ ಭಾಗದಲ್ಲಿ ಪದ್ಯ ಭಾಗದಲ್ಲಿ ಮಾತ್ರ ಓದಿಕೊಳ್ಳಿ. ಇಲ್ಲಿ ಯಾವುದೆಲ್ಲ ಕೊಡ್ಬೋದು ಅನ್ನೋದನ್ನು ನಾವು ನೋಡ್ತಾ ಹೋಗೋಣ. ಇಲ್ಲಿ ಪದ್ಯದ ಹೆಸರು, ಆ ಪದ್ಯ ಇರುವ ಕೃತಿಯ ಹೆಸರು, ಇಂಥದ್ರಿಂದ ಆಕರ ಗ್ರಂಥ ಅಂತ ಇದೆ ನೋಡಿ, ಅದನ್ನು ನೋಡ್ಕೊಳ್ಳಿ. ಹಾಗೆಯೇ ಕವಿಯ ಹೆಸರು, ಇವುಗಳನ್ನಷ್ಟೇ ನೀಡ್ತಾರೆ. ಹಾಗೆ ವಚನಗಳು, ಕೀರ್ತನೆಗಳು ಇದನ್ನು ಕೊಡುವಂತಹ ಸಂದರ್ಭದಲ್ಲಿ ಅಂಕಿತ ನಾಮವನ್ನು ಕೇಳ್ತಾರೆ. ಯಾವುದೆಲ್ಲ ಇದೆ ನೀವು ಸರಿಯಾಗಿ ಗಮನಿಸಿಕೊಳ್ಳಿ. ವಚನಗಳನ್ನು ಕೊಡ್ತಾರೆ, ಕೀರ್ತನೆಯನ್ನು ಕೊಟ್ಟರೆ ಅಲ್ಲಿ ಒಂದು ಅಂಕಿತ ನಾಮವನ್ನು ಕೊಟ್ಟೇ ಕೊಡ್ತಾರೆ. ಹಾಗೆ ಆರಂಭಿಕ ಪದ್ಯಗಳಿಗೆ ಸಂಬಂಧಿಸಿದಂತೆ 1ರಿಂದ 6 ಪದ್ಯಗಳಲ್ಲಿ, ಇವಿಷ್ಟು ಪದ್ಯಗಳಿವೆ ನಿಮಗೆ ಪಠ್ಯಪುಸ್ತಕದಲ್ಲಿ, ಕನ್ನಡ ಪಠ್ಯಪುಸ್ತಕದಲ್ಲಿ. ಚಂಪು ಕಾವ್ಯ ಇದೆ, ಹಾಗೆ ವಚನ ಇದೆ, ಷಟ್ಪದಿ ಇದೆ, ಶತಕ ಇದೆ, ಕೀರ್ತನೆ ಇದೆ, ತ್ರಿಪದಿ ಇದೆ. ಈ ಪ್ರಕಾರದ ಹೆಸರುಗಳನ್ನು ನೀಡ್ತಾರೆ. ಇಂಥದ್ದು ಅನ್ನುವಂಥದ್ದು ನೀವು ಯಾವುದು ನೋಡಿಕೊಳ್ಳಿ. ಚಂಪು ಕಾವ್ಯ ಯಾವುದು, ವಚನ ಯಾವುದು, ಷಟ್ಪದಿ ಯಾವುದು, ಶತಕ ಕೀರ್ತನೆ ಯಾವುದು, ತ್ರಿಪದಿ ಯಾವುದು, ಇದನ್ನು ನೀವು ಸರಿಯಾಗಿ ಗಮನಿಸಿಕೊಳ್ಳಿ. ಹಾಗೆಯೇ ಉಳಿದ ಪದ್ಯಗಳಲ್ಲಿ ಬೇರೆ ಪದ್ಯಗಳಿವೆ ನೋಡಿ, ಅವುಗಳಲ್ಲಿ ಏನು ಕೇಳ್ತಾರೆ ಅಂದರೆ ಪದ್ಯದ ಹೆಸರು, ಕೃತಿಯ ಅಥವಾ ಕವಿಯ ಹೆಸರುಗಳನ್ನು ನೀಡ್ತಾರೆ. ಹಾಗಾಗಿ ನೀವು ಬಹಳ ಸುಲಭ ಹೊಂದಿಸಿ ಬರೆಯಿರಿ, ಸರಿಯಾಗಿ ನೋಡಿಕೊಂಡ್ರೆ ಆಯಿತು. ಮಾತ್ರ ನೀವು ಅದೇ ಯೋಚಿಸಿ ಬರೀಬೇಕು. ಯೋಚಿಸುವುದಕ್ಕಿಂತಲೂ ನೀವು ಸರಿಯಾಗಿ ಆ ಟೆಕ್ಸ್ಟ್ ಬುಕ್ಕನ್ನು ಓದ್ಕೊಳ್ಬೇಕು. ಅರ್ಥ ಆಯ್ತಲ್ವಾ? ಅಂದರೆ ಎಷ್ಟು ಮಾರ್ಕ್ಗಳನ್ನು ನಿಮಗೆ ಸುಲಭವಾಗಿ ವ್ಯಾಕರಣ ಅಥವಾ ಏನು ಬಹು ಆಯ್ಕೆಯ ಪ್ರಶ್ನೆಗಳು ಇರ್ಬೋದು, ಅಥವಾ ಹೊಂದಿಸಿ ಬರೆಯಿರ್ಬೋದು, ಬಿಟ್ಟ ಸ್ಥಳ ತುಂಬಿರಿ ಇರ್ಬೋದು, ಇವೆಲ್ಲವನ್ನು ಪಠ್ಯಪುಸ್ತಕದ ಆಧಾರದಲ್ಲಿಯೇ ಕೊಡುವಂಥದ್ದು. ಹಾಗಾಗಿ ನೀವು ಟೆಕ್ಸ್ಟ್ ಬುಕ್ಕನ್ನೊಂದು ಸರಿಯಾಗಿ ಓದಿಕೊಳ್ಳಿ. ಎಂಟನೆಯ ಮುಖ್ಯ ಅಂಶ ಇದೆ ನೋಡಿ, ಭಾಷಾಭ್ಯಾಸದ ಪ್ರಶ್ನೆಗಳನ್ನು ಈ ಕೆಳಗಿನ ಹಾಗೆ ಕೇಳ್ತಾರೆ. ಹೇಗೆಂದರೆ ಎರಡು ನಾನಾರ್ಥ ಅಥವಾ ಸಮಾನಾರ್ಥ ಕೇಳ್ಬೋದು. ನಾನಾರ್ಥ ಕೇಳಿದರೆ ಸಮಾನಾರ್ಥ ಕೇಳಬೇಕಂತಿಲ್ಲ. ಹಾಗಾಗಿ ನೀವು ಎಲ್ಲದಕ್ಕೂ ಸಿದ್ಧತೆಯನ್ನು ನಡೆಸಿ ಅಲ್ಲಿ ಒಂದು ಕೊಡ್ತಾರೆ. ಹಾಗೆ ಎರಡು ಕ್ರಿಯಾಪದದ ಧಾತು ಅಥವಾ ಕಾಲವಾಚಕ ಗುರುತಿಸಿ ಅಂತ ಕೊಡ್ಬೋದು, ಅಥವಾ ನಿಷೇಧ ರೂಪವನ್ನು ಗುರುತಿಸಿ ಅನ್ನುವಂಥದ್ದು ಕೊಡ್ಬೋದು. ಇನ್ನು ನುಡಿಗಟ್ಟುಗಳನ್ನು ಕೊಡ್ಬೋದು. ಎರಡು ನುಡಿಗಟ್ಟುಗಳನ್ನು ಸ್ವಂತ ವಾಕ್ಯದಲ್ಲಿ ಬರೆಯಿರಿ. ಇದೆಲ್ಲ ಎರಡೆರಡು ಅಂಕಗಳಿಗೆ. ಹಾಗೆ ಎರಡು ಪದಗಳ ಗುಣವಾಚಕಗಳನ್ನು ಬರೆಯಿರಿ. ಎರಡು ಪದಗಳಿಗೆ ತತ್ಸಮ ತದ್ಭವ ರೂಪ ಬರೆಯಿರಿ. ವಿಭಕ್ತಿ ರೂಪವನ್ನು ಬರೆಯಿರಿ. ಎರಡು ಅನ್ಯ ದೇಶೀಯ ಪದಗಳನ್ನು ಬರೆಯಿರಿ. ಹೀಗೆ ಆರನ್ನು ಕೊಟ್ಟಿರ್ತಾರೆ, ನಿಮ್ಗೆ ಗೊತ್ತಿದೆ, 7 ಕೊಟ್ಟಿರ್ತಾರೆ, 7 ಕೊಡ್ಬೋದು, 8 ಕೊಡ್ಬೋದು. ಯಾವುದಾದರೂ 6ನ್ನು ಆಯ್ಕೆ ಮಾಡುವುದು. 6 2 12 ಅಂಕಗಳು ದೊರೆಯುತ್ತದೆ. ಒಂದೇ ವಿಭಾಗದಲ್ಲಿ ಎರಡನ್ನು ಕೇಳುವುದಿಲ್ಲ. ಅಂದರೆ ನಿಮಗೆ ಅಲ್ಲಿ ನಾನಾರ್ಥ ಕೇಳಿದರೆ ಸಮಾನಾರ್ಥ ಕೇಳುವುದಿಲ್ಲ, ಧಾತು ಕೇಳಿದರೆ ಕಾಲವಾಚಕ, ನಿಷೇಧ ರೂಪ, ಇದನ್ನು ಸರಿಯಾಗಿ ನೋಡಿಕೊಳ್ಳಿ. ಒಂದ್ಸಲಕ್ಕೆ ನಾನು ಹೇಳುವುದಾದರೆ ಎಲ್ಲವನ್ನು ಓದಿಕೊಂಡ್ರೆ ಯಾವುದೇ ಗೊಂದಲ ಇರುವುದಿಲ್ಲ, ಭಯ ಇರುವುದಿಲ್ಲ. ಹಾಗೆ ಅದೇ ಇಲ್ಲಿ ಉದಾಹರಣೆ ಕೊಟ್ಟಿದ್ದಾರೆ ನೋಡಿ, ಸಮಾನಾರ್ಥವನ್ನು ಕೇಳಿ ನಾನಾರ್ಥ ಕೇಳುವುದಿಲ್ಲ. ಎಲ್ಲ ಪ್ರಶ್ನೆಗಳೂ ಕೂಡ ಅಭ್ಯಾಸ ಪುಸ್ತಕ ಪಲ್ಲವದಲ್ಲಿರುವ ಅಥವಾ ಪಠ್ಯಪುಸ್ತಕದ ಪ್ರತಿ ಪಾಠದ ಕೊನೆಯಲ್ಲಿರುವ ಭಾಷಾಭ್ಯಾಸ ಭಾಗದಲ್ಲಿನ ಪ್ರಶ್ನೆಗಳಾಗಿರ್ತದೆ. ಇವುಗಳಲ್ಲಿಯೇ ಪ್ರಶ್ನೆಗಳನ್ನು ಕೇಳ್ತಾರೆ. ನಿಮ್ಮ ಅಭ್ಯಾಸ ಪುಸ್ತಕ ಪಲ್ಲವ ಇದೆ ನೋಡಿ, ಅದರಲ್ಲಿ ಏನೆಲ್ಲ ಕೊಟ್ಟಿದ್ದಾರೆ ನೋಡಿ ಭಾಷಾಭ್ಯಾಸಕ್ಕೆ ಸಂಬಂಧಿಸಿದಾಗೆ, ಅದನ್ನು ಓದ್ಕೊಳ್ಳಿ. ಹಾಗೆ ನಿಮ್ಮ ಒಂದೊಂದು ಪಾಠ ಆದ ನಂತರ ಅಲ್ಲಿ ಕೆಲವು ಭಾಷಾಭ್ಯಾಸವನ್ನು ಕೊಟ್ಟಿದ್ದಾರೆ, ಅದನ್ನು ಓದಿಕೊಂಡ್ರೆ ಆಯಿತು, ಭಾಳ ಸುಲಭ ಇರ್ತದೆ, ಸರಿಯಾಗಿ ಓದ್ಕೊಂಡ್ರೆ ಆಯಿತು. ಅದೇ ಇನ್ನೊಂದು ಇಲ್ಲಿ ಗಮನಿಸಬೇಕು, ಕಠಿಣ ಶಬ್ದಗಳ ಅರ್ಥ ಬರೆಯಿರಿ ಅಂತ ಇದೆ, ಆದರೆ ಈ ಪ್ರಶ್ನೆ ಇರುವುದಿಲ್ಲ ಅಂತ ಕೊಟ್ಟಿದ್ದಾರೆ. ಯಾವುದು? ನಿಮ್ಮ ಪದಗಳ ಅರ್ಥ ಬರೆಯಿರಿ, ಕಠಿಣ ಶಬ್ದಗಳ ಅರ್ಥವನ್ನು ಬರೆಯಿರಿ ಅಂತ ಇದೆ. ಇದು ಈ ಸಲ ಇಲ್ಲ ಅಂತ ಕೊಟ್ಟಿದ್ದಾರೆ.
ಸ್ವಲ್ಪ ಓದಿಕೊಂಡ್ರೆ ಒಳ್ಳೆಯದು, ಓದಿಕೊಳ್ಳದಿದ್ರೂ ತೊಂದರೆ ಇಲ್ಲ. ಯಾಕಂದರೆ ಭಾಷಾಭ್ಯಾಸಕ್ಕೆ ಈ ಮೇಲೆ ಹಾಗೆ ಕೇಳ್ತಾರೆ, ಅರ್ಥ ಆಯ್ತಲ್ವ? ಒಂದು ವೇಳೆ ಕಠಿಣ ಪದಗಳ ಅರ್ಥ ಬರೆಯಿರಿ ಅಂತ ಕೊಟ್ಟರೂ ಕೂಡ ನಿಮಗೆ ಅಲ್ಲಿ ಆಯ್ಕೆಗಳಿರ್ತವೆ. ಅದಕ್ಕೋಸ್ಕರ ಅದು ಕೊಡ್ತಾರಾ ಇಲ್ವಾ ಅಂತ ಅದಕ್ಕೆ ನೀವು ತಲೆ ಕೆಡಿಸಿಕೊಳ್ಳುವುದು ಬೇಡ, ಅರ್ಥ ಆಯ್ತಲ್ವಾ? ಅದೇ ಯಾವುದು ಭಾಷಾಭ್ಯಾಸ ಇದೆಯೋ, ಪಲ್ಲವ ಪುಸ್ತಕದಲ್ಲಿರುವಂತಹ ಭಾಷಾಭ್ಯಾಸ, ನಿಮ್ಮ ಕನ್ನಡ ಪಠ್ಯಪುಸ್ತಕದಲ್ಲಿರುವಂತಹ ಭಾಷಾಭ್ಯಾಸ, ಇದನ್ನು ಸರಿಯಾಗಿ ಓದಿಕೊಳ್ಳಿ. ಒಂಬತ್ತನೆಯ ಅಂಶಗಳನ್ನು ಗಮನಿಸೋಣ. ಇದು 40ನೇ ಪ್ರಶ್ನೆ. ಅಂದರೆ ಈ ವರ್ಷದಿಂದ ಸ್ವಲ್ಪ ಇದನ್ನು ನೀವು ಗಮನಿಸಿಕೊಳ್ಬೇಕು. 40ನೆಯ ಪ್ರಶ್ನೆ, ಪದ್ಯದ ಒಂದು ಭಾಗವನ್ನು ಕೊಟ್ಟು ಅದರ ಮೇಲೆ ರೂಪಿಸಿರುವ ಹಾಟ್, ಇದು ಬಿಸಿ ಪ್ರಶ್ನೆ. ಇದು ಅದೇನು ಮೊದಲೇ ಹೇಳಿದ್ದೇನೆ, ಬಿಸಿ ಬಿಸಿ ಆದರೆ ಕೆಲವೊಂದು ತಿಂಡಿಗಳನ್ನು ತಿನ್ನಲಿಕ್ಕೆ ಒಳ್ಳೆಯದಾಗಿರ್ತದೆ ಅಲ್ವಾ? ಚಪ್ಪೆ ಕಟ್ಟಿದರೆ ಅಥವಾ ತಣ್ಣಗಾದರೆ ತಿನ್ನಲಿಕ್ಕಾಗೋದಿಲ್ಲ, ಸರಿಯಾಗೋದಿಲ್ಲ. ಹಾಗಾಗಿ ಹಾಟ್ ಅಂದರೆ ಯಾರೂ ಹಾಟ್ ಆಗೋದು ಬೇಡ, ಸರಿಯಾಗಿ ಗಮನಿಸಿಕೊಳ್ಳಿ. ಇದನ್ನು ಯಾವುದೇ ಪದ್ಯದಿಂದ ಕೇಳಬಹುದು, ಹಾಗಾಗಿ ಪದ್ಯವನ್ನು ಗಮನಿಸಬೇಕು. ಯಾವುದು ಹಾಟ್ ಕ್ವಶನ್ಸ್ ಅಂತ ಇರ್ತದೆ ನೋಡಿ. ಎರಡು, ಒಂದು ಪ್ರಶ್ನೆ 1, 2, ಒಟ್ಟಿಗೆ 4 ಅಂಕಗಳಿಗೆ ಬರ್ತದೆ. ಅದರಲ್ಲೇ ಇರ್ತದೆ, ಏನು ಹೆದರುವಂಥ ಅವಶ್ಯಕತೆ ಇರುವುದಿಲ್ಲ. ಅದನ್ನೇ ವಿವರಿಸಿದ್ರಾಯಿತು. ಒಂದು ಪ್ರಶ್ನೆ ಅಂಕಿತ ನಾಮವನ್ನು ಕೇಳ್ತಾರೆ, ಮತ್ತೊಂದು ಎಲ್ಲವೂ ಆ ಪದ್ಯ ಭಾಗ ಏನು ಕೊಟ್ಟಿರ್ತಾರೆ ನೋಡಿ. ಇದಕ್ಕೆ ಸಂಬಂಧಿಸಿದ ಹಾಗೆ ನಾನು ಪ್ರಶ್ನೆ ಪತ್ರಿಕೆಯ ಮಾದರಿ ಪ್ರಶ್ನೆ ಪತ್ರಿಕೆ ಕೂಡ ಹಾಕಿದ್ದೇನೆ, ಅಲ್ಲಿಗೂ ಕೂಡ ನೀವು ಭೇಟಿ ನೀಡಿ, ಆವಾಗ ನಿಮಗೆ ಗೊತ್ತಾಗ್ತದೆ. ಹಾಗೆ ಇಲಾಖೆ ಹಲವಾರು ಮಾದರಿ ಪ್ರಶ್ನೆಗಳನ್ನು ಕೊಟ್ಟಿದ್ದಾರೆ, ಆ ಪ್ರಶ್ನೆ ಪತ್ರಿಕೆಗಳಿಗೂ ಕೂಡ ನೀವು ಸಿದ್ಧತೆಯನ್ನು ನಡೆಸಿ. ಹಾಗೆ ಇಡೀ ಪ್ರಶ್ನೆ ಪತ್ರಿಕೆಯನ್ನು ನಿಮಗೆ 80ಕ್ಕೆ 80 ಅಂಕಗಳು ಗಳಿಸಬೇಕು ಅಂತ ಇರ್ತದೆ, ಎಲ್ರಿಗೂ ಆಸೆ ಇರ್ತದೆ ಅಲ್ವಾ? ಹಾಗಾಗಿ ಸ್ವಲ್ಪ ಹಾರ್ಡ್ ವರ್ಕು ಕೂಡ ಮಾಡಬೇಕಾಗ್ತದೆ. ಸಮಯವನ್ನು ಕೊಲ್ಲಬೇಡಿ. ಪ್ರತಿಯೊಂದು ವಿಷಯಕ್ಕೂ ಕೂಡ ಸಮಯ ನಿಗದಿಪಡಿಸಿಕೊಳ್ಳಿ, ಸಮಯವನ್ನು ವೇಸ್ಟ್ ಮಾಡಬೇಡಿ, ವ್ಯರ್ಥ ಮಾಡಬೇಡಿ. ಈಗ ನಾವು ಪ್ರಬಂಧ ನೋಡುವ, 4 ಅಂಕಗಳ ಪ್ರಬಂಧ. ಪ್ರಬಂಧ ಯಾವುದನ್ನು ಕೊಡ್ತಾರೆ ಅನ್ನೋದನ್ನು ನೋಡುವ. ಪ್ರಬಂಧದ ಪ್ರಶ್ನೆಗಳಲ್ಲಿ ಒಂದನ್ನು ಅಭ್ಯಾಸ ಪುಸ್ತಕದಿಂದ ಆಯ್ದುಕೊಳ್ಳುವುದು, ಮತ್ತೊಂದನ್ನು ಅಭ್ಯಾಸ ಪುಸ್ತಕದಲ್ಲಿರುವ ಪ್ರಬಂಧಗಳಿಗೆ ಪೂರಕವಾಗಿರುವ ಸಮಕಾಲೀನ ವಿಷಯಗಳನ್ನು ಕೇಳುವಂಥದ್ದು. ಈಗ ಚಾಲ್ತಿಯಲ್ಲಿ ಕೆಲವೊಂದು ವಿಷಯಗಳಿರ್ತವೆ, ಪ್ರಸಕ್ತ ಇದಕ್ಕೆ ಸಂಬಂಧಿಸಿದ ಹಾಗೆ ಕೆಲವೊಂದು ವಿಷಯಗಳು ಕೊಟ್ಟಿರ್ತಾರೆ, ಅದಕ್ಕೂ ಕೂಡ ರೆಡಿ ಮಾಡಿಕೊಂಡ್ರೆ ಆಯಿತು. ಏನು ಒಂದು ಪ್ರಶ್ನೆ, ಒಂದು ಪ್ರಬಂಧದ ವಿಷಯ ನಿಮ್ಮ ಅಭ್ಯಾಸ ಪುಸ್ತಕದಲ್ಲಿ, ಪಲ್ಲವ ಪುಸ್ತಕದಲ್ಲಿ ಕೊಟ್ಟಿದ್ದಾರೆ ನೋಡಿ, ಅದನ್ನೇ ಆಯ್ಕೆ ಮಾಡಿಕೊಂಡ್ರೆ ಆಯಿತು. ಹಾಗೆಯೇ ಎಲ್ಲ ಹಂತದ ವಿದ್ಯಾರ್ಥಿಗಳು ಯೋಚಿಸಿ ಬರೆಯುವ ಹಾಗೆ ಸುಲಭವಾಗಿರುವಂತೆ ಕೊಡ್ತಾರಂತೆ. ಇದನ್ನು ನೆನಪಲ್ಲಿಟ್ಕೊಳ್ಬೇಕು. ಯಾಕಂದರೆ ಪಾಪ 80ಕ್ಕೆ 80 ಅಂಕ ಗಳಿಸುವಂತಹ ವಿದ್ಯಾರ್ಥಿಗಳಿಗೂ ಕೂಡ ಖುಷಿಯಾಗಬೇಕು. ಕೆಲವೊಮ್ಮೆ ಕೆಲವೊಂದು ತಾಂತ್ರಿಕ ಕೆಲವೊಂದು ತೊಂದರೆಗಳಿಂದಾಗಿ ಕೆಲವು ಮಕ್ಕಳು ಓದಲಿಕ್ಕೆ ಹೋಗೋದಿಲ್ಲ, ಏನೋ ಕಷ್ಟ ಆಗಿರ್ತದೆ. ಅಂತಹ ವಿದ್ಯಾರ್ಥಿಗಳಿಗೂ ಕೂಡ ಮೋಸ ಆಗಬಾರ್ದು. ಅಂತಹ ವಿದ್ಯಾರ್ಥಿಗಳಿಗೂ ಕೂಡ ಪಾಸಾಗಬೇಕು, ಉತ್ತೀರ್ಣರಾಗಬೇಕು. ಅದಕ್ಕೋಸ್ಕರ ಎರಡು ವರ್ಗದವರಿಗೂ ಕೂಡ ಸುಲಭವಾಗಿ ಇರುವ ಹಾಗೆಯೇ ಕೊಡ್ತಾರೆ. ಹಾಗೆ 11ನೆಯ ಮುಖ್ಯಾಂಶ ನೋಡಿ, ಪತ್ರಲೇಖನ ವಿಭಾಗದಲ್ಲಿ ಆಗಿರುವ ಬದಲಾವಣೆಯನ್ನು ಗಮನಿಸಿಕೊಳ್ಬೇಕು. ಇದು ನಿಮಗೆ ಈಗಾಗಲೇ ಇಲಾಖೆಯಿಂದ ಮಾದರಿ ಪ್ರಶ್ನೆ ಪತ್ರಿಕೆ ಬಂದಿದೆ. ಪತ್ರಲೇಖನದಲ್ಲಿ ಇದುವರೆಗೆ XXX ಒಂದು ವಿಳಾಸ ಕೊಡಬೇಕಂದ್ರೆ ವಿಳಾಸ ಬರೀಲಿಕ್ಕಿಲ್ಲ, ಊರು ಬರೀಲಿಕ್ಕಿಲ್ಲ, ಜಿಲ್ಲೆ ಬರೀಲಿಕ್ಕಿಲ್ಲ ಅಂತ ಇತ್ತು ಅಲ್ವಾ? ಆದರೆ ಈ ವರ್ಷದಿಂದ ಎರಡೂ ವಿಳಾಸವೂ ಕೂಡ ಪ್ರಶ್ನೆ ಪತ್ರಿಕೆಯಲ್ಲೇ ಬರ್ತದೆ. ಯಾರು ಬರೆಯುತ್ತಾರೋ ಮತ್ತು ಯಾರಿಗೆ ಬರೆಯಲ್ಪಡುವುದು, ಈ ಎರಡೂ ವಿಳಾಸಗಳು ಕೂಡ ಪ್ರಶ್ನೆ ಪತ್ರಿಕೆಯಲ್ಲೇ ಕೊಟ್ಟಿರ್ತಾರೆ. ಅದೇ ವಿಳಾಸವನ್ನು ನೀವು ಬರೆಯಬೇಕು. ನಿಮ್ಮ ಹೆಸರನ್ನು ಬರೀಲಿಕ್ಕಿಲ್ಲ, ನಿಮ್ಮ ಕಾಲೇಜಿನ ಹೆಸರನ್ನು ಬರೀಲಿಕ್ಕಿಲ್ಲ, ನಿಮ್ಮ ಊರಿನ ಹೆಸರು, ನಿಮ್ಮ ಜಿಲ್ಲೆಯ ಹೆಸರು ಬರೀಲಿಕ್ಕಿಲ್ಲ. ಅಲ್ಲಿ ಏನು ಕೊಟ್ಟಿದ್ದಾರೆ ಅದೇ ವಿಳಾಸ. ಹಾಗಾಗಿ ನೀವು ಅದನ್ನು ಸರಿಯಾಗಿ ಗಮನಿಸಿ. ಹಾಗೆ ಕೊನೆಯದಾಗಿ ಕೊಟ್ಟಿದೆ, ನಿಮಗೆಲ್ಲ ಗೊತ್ತಿದೆ, ಅದು 2-3 ವರ್ಷದ ಹಿಂದೆ ಇತ್ತು. ಈ ವರ್ಷ ಭಾವಾರ್ಥ ಇಲ್ಲ, ಹಾಗೆ ಗಾದೆ ಮಾತು ಕೂಡ ಇಲ್ಲ. ನಿಮ್ಮ ಲೆಕ್ಚರರ್ ಹತ್ರ ಕೇಳುವುದಲ್ಲ, ಭಾವಾರ್ಥ ಉಂಟಾ, ಗಾದೆ ಮಾತು ಉಂಟಾ ಅಂತ. ಭಾವಾರ್ಥ ಮತ್ತು ಗಾದೆ ಮಾತು ಇಲ್ಲ, ಅದನ್ನು ಸರಿಯಾಗಿ ಗಮನಿಸಿಕೊಳ್ಳಿ. ಈಗ ನಾವು ಬ್ಲೂ ಪ್ರಿಂಟನ್ನು ಗಮನಿಸ್ತಾ ಹೋಗೋಣ. ಯಾವ ಪಾಠದಿಂದ, ಯಾವ ಪದ್ಯದಿಂದ ಯಾವೆಲ್ಲ ಪ್ರಶ್ನೆಗಳು ಬರ್ತವೆ ಅನ್ನೋದನ್ನು ಗಮನಿಸ್ತಾ ಹೋಗೋಣ. ಭಾಗದಿಂದ ಮಾದರಿ ನೀಲನಕ್ಷೆ 1, 2, 3 ಇಲ್ಲಿ ನೀವು ನೋಡ್ಬೋದು ಅಲ್ವಾ? ನಿಗದಿಗೊಳಿಸಿದಂತಹ ಅಂಕ, ಅಂಕಗಳು, ಅಂಕಗಳು, ಅಂಕಗಳು ಯಾವುದು ಎಷ್ಟು, ಒಂದು ಪದ್ಯ ಭಾಗದಿಂದ ಒಂದು ಪದ್ಯಕ್ಕೆ ಎಷ್ಟು ನಿಗದಿಪಡಿಸಿದ್ದಾರೆ ಅನ್ನುವಂಥದ್ದನ್ನು ನಾವೀಗ ಗಮನಿಸೋಣ. ಕದಡಿದ ಸಲಿಲಂ 7 ಅಂಕಗಳಿವೆ, 7 ಅಂಕಗಳು. ಇನ್ನಲ್ಲಿ ಎಚ್ ಅಂತ ಇದೆ ನೋಡಿ, ಎಚ್ ಅಂದರೆ ಹಾಟ್, ಗೊತ್ತುಂಟಲ್ಲ ನಿಮಗೆ. ಈಗ 1 ಅಂಕದ ಪ್ರಶ್ನೆಯಲ್ಲಿ 1 ಬರ್ತದೆ, ಹಾಗೆ 2 ಅಂಕದ ಪ್ರಶ್ನೆಗಳಲ್ಲಿ 1 ಬರ್ತದೆ, 4 ಅಂಕದ ಪ್ರಶ್ನೆಯಲ್ಲಿ 1 ಪ್ರಶ್ನೆ ಬರ್ತದೆ. 4 ಅಂಕದ ಪ್ರಶ್ನೆ ಯಾವುದು ಒಂದು ಅದು ಹೇಳುವುದಿಲ್ಲ, ಎಲ್ಲವನ್ನೂ ಓದಿಕೊಳ್ಬೇಕು ನೀವು.
ಹಾಗೆ ಈ ನೀಲನಕ್ಷೆ ಎರಡನೇದರಲ್ಲಿಯೂ ನೋಡಿ, ಒಂದು ಹಾರ್ಡ್ ಕ್ವಶನ್ ಬರ್ತದೆ, 2 ಮಾರ್ಕಿದ್ದು ಬರ್ತದೆ, ಹಾಗೆ 4 ಮಾರ್ಕಿದ್ದು. ಒಂದರಲ್ಲಿಯೂ ಅದೇ ರೀತಿ ಇದೆ, ಎರಡರಲ್ಲಿಯೂ ಅದೇ ರೀತಿ ಇದೆ. ಮಾದರಿ ನೀಲನಕ್ಷೆ ಮೂರರಲ್ಲಿ ನೋಡಿ, ಅಲ್ಲಿ 1 ಅಂಕದ 1, 2 ಅಂಕದ 1, 4 ಅಂಕದ 1, ಇವಿಷ್ಟನ್ನು ಓದಿಕೊಳ್ಳಿ. 2 ಅಂಕದ ಪ್ರಶ್ನೆಗಳು, ಇಲ್ಲಿ ಯಾವುದೇ ಸಂದರ್ಭ ಬರುವುದಿಲ್ಲ, ಗಮನಿಸಿ. ಇನ್ನು ವಚನಗಳು, ವಚನಗಳಿಗೆ ಒಟ್ಟಿಗೆ 5 ಅಂಕ ಇದೆ. 1 ಅಂಕದ ಒಂದು ಪ್ರಶ್ನೆ, 4 ಅಂಕದ ಒಂದು ಪ್ರಶ್ನೆ, 1 ಅಂಕದ್ದು ಒಂದು ಪ್ರಶ್ನೆ, 4 ಅಂಕದ್ದು ಒಂದು ಪ್ರಶ್ನೆ. ಮೂರಲ್ಲಿಯೂ ಹಾಗೆ 1 ಅಂಕದ್ದು ಒಂದು ಪ್ರಶ್ನೆ, 4 ಅಂಕದ್ದು ಒಂದು ಪ್ರಶ್ನೆ. 4 ಅಂಕ ಅಂದರೆ 5-6 ವಾಕ್ಯಗಳಲ್ಲಿ ಉತ್ತರಿಸಿ, ಗಮನಿಸಿಕೊಂಡ್ರೆ ಆಯಿತು. ಇನ್ನು ಹುಟ್ಟದೇ ಇರಲಿ ನಾರಿಯರು ಎನ್ನವಲು, ಇದರಲ್ಲಿ 7 ಅಂಕ. 1 ಅಂಕದ್ದು ಒಂದು ಪ್ರಶ್ನೆ, 2 ಅಂಕದ್ದು ಒಂದು ಪ್ರಶ್ನೆ, 4 ಅಂಕದ್ದು ಒಂದು ಪ್ರಶ್ನೆ. ಹಾಗೆ ಇಲ್ಲೊಂದು ಸ್ಟಾರ್ ಕೊಟ್ಟಿದ್ದಾರೆ ನೋಡಿ. ಸ್ಟಾರ್ ಅಂದರೆ ಏನಂತ ಗೊತ್ತಿದೆ ನಿಮಗೆ? ಸ್ಟಾರ್ ಅಂದರೆ ಯಾವುದು ಕೊಟ್ಟಿದ್ದಾರೆ ನಿಮಗೆ? ಅಲ್ಲಿ ಹೊಂದಿಸಿ ಬರೆಯಿರಿ, ಹೊಂದಿಸಿ ಬರೆಯಿರಿ ಬರ್ಬೋದು. ನೀವು ಇದನ್ನು ಗಮನಿಸಿಕೊಳ್ಬೇಕು. 1 ಅಂಕದ್ದು, 2 ಅಂಕದ್ದು ಕೊಡ್ತಾರೆ, 4 ಅಂಕ. ಮೂರನೇದರಲ್ಲೂ ಹಾಗೆ 1 ಅಂಕದ್ದು, 2 ಅಂಕದ್ದು, 4 ಅಂಕದ್ದು. ಇನ್ನು ನಾಲ್ಕನೇ ಪದ್ಯ ಪಗೆಯಂ ಬಾಲಕನೆಂಬರೆ, ಇದರಲ್ಲಿ 4 ಅಂಕ. 4 ಅಂಕದಲ್ಲಿ ಯಾವುದನ್ನು ಓದಬೇಕೀಗ ನೀವು? 4 ಅಂಕದ ಪ್ರಶ್ನೆ 1 ಬರುತ್ತದೆ. ಹಾಗೆ 1 ಅಂಕದ ಒಂದು ಪ್ರಶ್ನೆ, ಹಾಗೆ 3 ಅಂಕದ ಒಂದು ಪ್ರಶ್ನೆ. 3 ಅಂಕ ಯಾವುದಕ್ಕೆ? ಸಂದರ್ಭಕ್ಕೆ. ಹಾಗೆ ಅಲ್ಲಿ ಸ್ಟಾರ್ ಮಾರ್ಕ್ ಕೊಟ್ಟಿದ್ದಾರೆ, ಯಾವುದಕ್ಕೆ? ಹೊಂದಿಸಿ ಬರೆಯಿರಿ, 1 ಬರ್ತದೆ, 3 ಅಂಕದ್ದು ಬರ್ತದೆ, ನೀವು ಸರಿಯಾಗಿ ನೋಡ್ಕೊಳ್ಬೇಕು. ಹಾಗೆ ಐದನೇದೀಗ ಐದನೇ ಪದ್ಯ ಜಾಲಿಯ ಮರದಂತೆ, ಇಲ್ಲಿ 2 ಅಂಕಗಳು. ಒಂದು ಯಾವುದು ಸ್ಟಾರ್ ಮಾರ್ಕ್ ಕೊಟ್ಟಿದ್ದಾರೆ, ಹೊಂದಿಸಿ ಬರೆಗೆ ಬರ್ಬೋದು, ಹೊಂದಿಸಿ ಬರೆಗೆ ಬರ್ಬೋದು. ಇಲ್ಲಿಯೂ ಕೂಡ ಮೂರನೇದರಲ್ಲಿಯೂ ಕೂಡ ಹೊಂದಿಸಿ ಬರೆ, ಹೊಂದಿಸಿ ಬರೆಗೆ ನೀವು ಎಲ್ಲವನ್ನು ಓದಿಕೊಳ್ಳಿ, ಯಾವುದು ಬರ್ತದೆ ಅಂತ ಹೇಳಲಿಕ್ಕಾಗೋದಿಲ್ಲ. ಮೊದಲೇ ಹೇಳಿದ್ದೇನೆ ಅಲ್ಲಿ ಯಾವುದರಿಂದ ಯಾವುದು ಕೊಡ್ತಾರೆ, ಕವಿಗಳ ಕೃತಿಗಳ ಹೆಸರು ಇರ್ಬೋದು, ಯಾವುದು ಕೊಡ್ಬೋದು. ಹಬ್ಬಲಿ ಅವರ ರಸಬಳ್ಳಿ, ಅದರಲ್ಲಿ 3 ಅಂಕ, 3 ಅಂಕದಲ್ಲಿ 3 ಅಂಕದ್ದು ಒಂದು ಸಂದರ್ಭ ಬರ್ಬೋದು. ಇಲ್ಲಿಯೂ ಕೂಡ ಅಷ್ಟೇ ಸಂದರ್ಭ ಬರ್ಬೋದು. ಇಲ್ಲಿ ಸಂದರ್ಭಕ್ಕೆ ನೀವು ರೆಡಿ ಮಾಡಿಕೊಂಡ್ರೆ ಆಯಿತು. ಇನ್ನು ಹಬ್ಬಲಿ ಅವರ ರಸಬಳ್ಳಿ 3 ಅಂಕಗಳಿಗೆ ನಿಗದಿಪಡಿಸಿದ್ದಾರೆ, ವೇಟೇಜ್ ಅಷ್ಟುಂಟು. ಇನ್ನೊಂದು ಸಂದರ್ಭ ಬರ್ಬೋದು ಇಲ್ಲಿ. ಹಾಗೆ ಸಂದರ್ಭವೇ ಒಂದು ಹೊಂದಿಸಿ ಬರೆಯಿರಿ ಬರ್ತದೆ, 3 ಅಂಕದ್ದು ಸಂದರ್ಭ. 4 ಅಂಕದ್ದೆಲ್ಲ ಓದಬೇಕಂತಿಲ್ಲ, ನೀವು ಸರಿಯಾಗಿ ನೋಡಿಕೊಂಡ್ರೆ ಆಯಿತು. ಓದಿಕೊಂಡ್ರೆ ಏನಾಗೋದಿಲ್ಲ, ನಿಮಗೊಂದು ಜ್ಞಾನ ಹೆಚ್ಚಾಗ್ತದೆ ಅಷ್ಟೇ.
ಏಳನೇದು ನೋಡಿ, ಬೆಳಗು ಜಾವ 3 ಅಂಕ. ಇಲ್ಲಿಯೂ 1 ಅಂಕದ್ದು ಬರ್ತದೆ, 2 ಅಂಕದ್ದು ಬರ್ತದೆ. 1 ಅಂಕದ ಇಲ್ಲಿ 1 ಅಂಕದೇ ಕೊಡ್ತಾರೆ, ಎರಡನೇದರಲ್ಲಿ ಹಾಗೆ ಹಾಗೆ 2 ಅಂಕದ್ದು ಕೊಡ್ತಾರೆ. ಇಲ್ಲಿಯೂ ಅಷ್ಟೇ, ಯಾವುದು ಇಲ್ಲಿ 1 ಕೊಟ್ಟಿದ್ದಾರೆ, ಬರ್ಬೋದು ಬರದೇ ಇರ್ಬೋದು ಅಲ್ಲಿ ಗ್ರೀನಲ್ಲಿ ಕೊಟ್ಟದ್ದು, ಹಾಗಾಗಿ ಓದಿಕೊಳ್ಳಿ, ಸಂದರ್ಭ ಕೂಡ ಬರ್ಬೋದು. ಇನ್ನು ಬೆಳಗು ಜಾವ 3 ಅಂಕ, ಒಂದನೇದು 1 ಅಂಕದ್ದು, 2 ಅಂಕ, 1 ಅಂಕ, 2 ಅಂಕ, ಹಾಗೆ ಅಲ್ಲಿ ಒಂದು ಸಂದರ್ಭ ಕೂಡ ಬರಬಹುದು. ಇನ್ನು ಮುಂಬೈ ಜಾತಕ ಎಂಟನೇದು, ಮುಂಬೈ ಜಾತಕಕ್ಕೆ 4 ಅಂಕ ವೇಟೇಜ್ ಕೊಟ್ಟಿದ್ದಾರೆ, ಹೊಂದಿಸಿ ಬರೆಯಿರಿ ಬರ್ಬೋದು. ಹಾಗೆ ಯಾವುದು 3 ಅಂಕದ್ದು ಬರ್ಬೋದು. ಹಾಗೆ ಇಲ್ಲಿಯೂ ಕೂಡ ಅಷ್ಟೇ 4 ಅಂಕದ್ದು ಬರ್ತದೆ, ಸರಿಯಾಗಿ ನೋಡ್ಕೊಳ್ಳಿ, 4 ಅಂಕದ್ದು ಬರ್ತದೆ. ಇನ್ನು ಶಿಲುಬೆ ಏರಿದ್ದಾನೆ, ಶಿಲುಬೆ ಏರಿದ್ದಾನೆ 3 ಅಂಕ, ಅಲ್ಲಿ ಹೊಂದಿಸಿ ಬರೆಯಿರಿದೆ, 1 ಅಂಕದ್ದು 2 ಅಂಕದ್ದಿದೆ. ಇಲ್ಲಿಯೂ ಅಷ್ಟೇ ಹೊಂದಿಸಿ ಯಾವುದು ಇದಕ್ಕೆ ಸಂದರ್ಭ. ಹಾಗೆ ಹಾಟ್ ಕ್ವಶನ್ ಕೂಡ ಕೇಳ್ಬೋದು, 2 ಅಂಕದ್ದು ಕೇಳ್ತಾರೆ. ಇನ್ನು ಒಂದು ಹೂ ಹೆಚ್ಚಿಗೆ ಇಡುತ್ತೀನಿ 3 ಅಂಕ, ಇಲ್ಲಿ ಯಾವುದು 3 ಅಂಕ ಗ್ರೀನಲ್ಲಿ ಕೊಟ್ಟಿದ್ದಾರೆ ಅಂದರೆ ಸಂದರ್ಭ. ಹಾಗೆ ಇಲ್ಲಿಯೂ ಕೂಡ ಅಷ್ಟೇ, ಒಂದು 5-6 ವಾಕ್ಯಗಳಲ್ಲಿ ಉತ್ತರಿಸಿ 4 ಅಂಕ, ಇಲ್ಲಿಯೂ ಕೂಡ ಅಷ್ಟೇ 3 ಇದರಲ್ಲಿ ಕೊಟ್ಟಿದ್ದಾರೆ, 4 ಅಂಕಗಳಿಗೆ ಓದ್ಕೊಳ್ಳಿ. ಇನ್ನು ಹತ್ತಿ ಚಿತ್ತ ಮತ್ತು 1 ಅಂಕ, ಇಲ್ಲಿ ಸಂದರ್ಭಕ್ಕೆ ಸಾರಿ ಹೊಂದಿಸಿ ಬರೆಯಿರಿ ಬರ್ಬೋದು, ಸ್ಟಾರ್ ಮಾರ್ಕೆ ಕೊಟ್ಟಿದ್ದಾರೆ ಯಾವುದರಲ್ಲಿ ಹತ್ತಿ ಚಿತ್ತ ಮತ್ತು. ಒಮ್ಮೆ ನಗುತ್ತೇವೆ ನೋಡಿ, ಇಲ್ಲಿಯೂ ಕೂಡ ಅಷ್ಟೇ 1 ಅಂಕ ಹೊಂದಿಸಿ ಬರೆಯಲಿಕ್ಕೆ ಕೊಡ್ಬೋದು. 3 ನಿಮ್ಮ ಮಾದರಿ ಬ್ಲೂ ಪ್ರಿಂಟ್ ನೀಲ ನಕ್ಷೆಯಲ್ಲಿ ಕೂಡ 3 ಕೊಟ್ಟಿದ್ದಾರೆ, ಯಾವುದು ಹೊಂದಿಸಿ ಬರೆಗೆ ಕೊಟ್ಟಿದ್ದಾರೆ. ಮುಂದೆ ನಾವು ಗದ್ಯ ಭಾಗದಿಂದ ನೋಡ್ತಾ ಹೋಗೋಣ. ಮಾದರಿ ನೀಲ ನಕ್ಷೆಗಳನ್ನು ಕೊಟ್ಟಿದ್ದಾರೆ ನೋಡಿ. ನಿಗದಿಗೊಳಿಸಿರುವಂಥ ಅಂಕ ಇಲ್ಲಿ 32, ಅದರಲ್ಲಿ 18 ಕೊಟ್ಟಿರುವಂಥದ್ದು, 18 ಅಂಕಗಳಿಗೆ ಉತ್ತರಿಸುವಂಥದ್ದು. ಮುಟ್ಟಿಸಿಕೊಂಡವನು, ಇದರಲ್ಲಿ 2 ಅಂಕದ್ದು ಬರ್ತದೆ, 4 ಅಂಕದ್ದು ಬರ್ತದೆ. ಹಾಗೆ ಎರಡನೇ ಮಾದರಿ ನೀಲನಕ್ಷೆಯಲ್ಲಿ ಹಾಗೆ 2 ಅಂಕದ್ದು, 4 ಅಂಕದ್ದು. ಮೂರನೆಯ ನೀಲನಕ್ಷೆಯಲ್ಲಿ ಹಾಗೆ ಇಲ್ಲಿಯೂ ಕೂಡ 1 ಅಂಕದ್ದು, 2 ಅಂಕದ್ದು, 3 ಅಂಕದ್ದು. ಹಾಗಾಗಿ ನೀವು ಎಲ್ಲವನ್ನು ಓದ್ಕೊಳ್ಳಿ. ಎರಡನೇದು ವಾಲ್ಪರೆಯ ಅಭಿವೃದ್ಧಿ ತಂದ ದುರಂತ, 4 ಅಂಕವನ್ನು ವೇಟೇಜ್ ಕೊಟ್ಟಿದ್ದಾರೆ, ನಿಗದಿಗೊಳಿಸಿದ್ದಾರೆ. 1 ಅಂಕದ ಪ್ರಶ್ನೆ, 3 ಅಂಕದ ಪ್ರಶ್ನೆ, ಒಂದು ಹಾಟ್ ಕ್ವಶನ್ ಕೊಡ್ತಾರೆ. ಹಾಗೆ 3 ಅಂಕದ ಪ್ರಶ್ನೆ, ಒಂದು ಅಂಕದ ಪ್ರಶ್ನೆ ಕೊಟ್ಟಿದ್ದಾರೆ. ಕಲರ್ ಎಲ್ಲ ಅಲ್ಲಿ ಫಸ್ಟಿಗೆ ಕೊಟ್ಟಿದ್ದೇನೆ ನೋಡಿ, ನೋಡ್ಕೊಳ್ಳಿ ಅದನ್ನು. 3 ಅಂಕದ ಪ್ರಶ್ನೆಗಳು ಬರ್ತವೆ. ಇನ್ನು ಆಯ್ಕೆ ಇದೆ ನಮ್ಮ ಕೈಯಲ್ಲಿ, ಇದಕ್ಕೆ 4 ಅಂಕವನ್ನು ನಿಗದಿಪಡಿಸಿದ್ದಾರೆ. ಒಂದು ಹಾಟ್ ಕ್ವಶನ್ ಕೊಡ್ತಾರೆ. ಹ್ಯಾಶ್ ಮಾರ್ಕು ಇದೆ. ಹ್ಯಾಶ್ ಮಾರ್ಕ್ ಅಂದರೆ ಏನು ಅಂತ ಗೊತ್ತಿದೆ ನಿಮಗೆ, ಬಿಟ್ಟ ಸ್ಥಳ ತುಂಬಿರಿ, ಅದಕ್ಕೂ ಕೂಡ ಸರಿಯಾಗಿ ಗಮನ ಇಟ್ಕೊಳ್ಳಿ. 3 ಅಂಕದ್ದು ಬರ್ತದೆ. ಹಾಗೆ ಇಲ್ಲಿಯೂ ಕೂಡ 1 ಅಂಕದ್ದು, 3 ಅಂಕದ್ದು, ಇಲ್ಲಿ 4 ಅಂಕದ್ದು ಒಂದು ಕೇಳ್ತಾರೆ. ಕನ್ನಡವನ್ನು ಕಟ್ಟುವ ಕೆಲಸ, ಇಲ್ಲಿ 3 ಅಂಕವನ್ನು ನಿಗದಿಪಡಿಸಿದ್ದಾರೆ.
ಇಲ್ಲಿ 1 ಅಂಕದ್ದು, 2 ಅಂಕದ್ದು, ಇಲ್ಲಿಯೂ ಕೂಡ ಹಾಗೆ 1 ಅಂಕದ್ದು, 2 ಅಂಕದ್ದು, ಒಂದು ಹಾಟ್ ಕ್ವಶನ್ ಕೇಳ್ತಾರೆ. ಅಂದರೆ ಇಲ್ಲಿ 3 ನೀಲನಕ್ಷೆ ಕೊಟ್ಟಿದ್ದಾರೆ ನೋಡಿ. ಅಂದರೆ ಈ ಮೂರರಲ್ಲಿ ಹೇಗೆ ಬೇಕಾದರೂ ಕೊಡ್ಬೋದು. ಒಂದನೇದು ಕೊಡ್ಬೋದು, ಎರಡನೇದು ಕೊಡ್ಬೋದು, ಮೂರನೇದು ಕೊಡ್ಬೋದು. ಹಾಗಾಗಿ ನೀವು ಗೊಂದಲ ಏನು ಬೇಡ, ಎಲ್ಲ ಓದಿಕೊಂಡ್ರೆ ನಾವು ನಿರಾಳವಾಗಿ ಇರ್ಬೋದು ಅಲ್ವಾ, ಸಮಾಧಾನದಲ್ಲಿ ಇರ್ಬೋದು, ಕನ್ಫ್ಯೂಷನ್ ಮಾಡ್ಕೊಳ್ಳಿಕ್ಕಿಲ್ಲ. ಧಣಿಗಳ ಬೆಳ್ಳಿ ಲೋಟ 5 ಅಂಕ, ಇಲ್ಲಿ 1 ಅಂಕದ್ದು ಕೇಳ್ತಾರೆ. ಹಾಗೆ 4 ಅಂಕದ್ದು ಕೇಳ್ತಾರೆ, 1 ಅಂಕದ್ದು ಎರಡನೇದರಲ್ಲಿ, 4 ಅಂಕದ್ದು. ಇಲ್ಲಿ ಮೂರನೇ ನೀಲನಕ್ಷೆಯಲ್ಲಿ 1 ಅಂಕದ್ದು ಕೊಟ್ಟಿದ್ದಾರೆ, 4 ಅಂಕದ್ದು ಕೊಟ್ಟಿದ್ದಾರೆ. ಇನ್ನು ಬದುಕನ್ನು ಪ್ರೀತಿಸಿದ ಸಂತ 3 ಅಂಕ, 1 ಅಂಕದ್ದು ಕೊಡ್ತಾರೆ, 2 ಅಂಕದ್ದು ಕೊಡ್ತಾರೆ, 4 ಅಂಕ. ಇಲ್ಲಿ ಎಲ್ಲದರಲ್ಲಿ ಹಾಗೆ 1 ಅಂಕ, 2 ಅಂಕ, 4 ಅಂಕ. ಸರಿಯಾಗಿ ಗಮನಿಸಿಕೊಂಡ್ರೆ ಆಯಿತು. ಇನ್ನು ತಿರುಳ್ಗನ್ನಡದ ಬೆಳ್ನುಡಿ, ತಿರುಳ್ಗನ್ನಡದ ಬೆಳ್ನುಡಿಯಲ್ಲಿ 4 ಅಂಕಗಳನ್ನು ಕೊಟ್ಟಿದ್ದಾರೆ. 1 ಅಂಕ ಅದೇ ಹ್ಯಾಶ್ ಮಾರ್ಕ್ ಇದೆ, ಬಿಟ್ಟ ಸ್ಥಳಕ್ಕೆ ಬರ್ತದೆ. ಮತ್ತೊಂದು ಸಂದರ್ಭಕ್ಕೆ ಬರ್ತದೆ, 1 ಅಂಕ ಎರಡನೇ ನೀಲನಕ್ಷೆಯಲ್ಲೂ ಕೂಡ ಹಾಗೆ ಒಂದು ಸಂದರ್ಭ, ಹಾಗೆ 1 ಅಂಕದ್ದು, ಇನ್ನೊಂದು ಇಲ್ಲಿ 4 ಅಂಕದ್ದು ಕೇಳ್ತಾರೆ. ಇನ್ನು ಹಳ್ಳಿಯ ಚಹಾ ಹೋಟೆಲ್ 3 ಅಂಕ, ಇಲ್ಲಿ 1 ಅಂಕದ್ದು ಕೊಡ್ತಾರೆ, 2 ಅಂಕದ್ದು ಕೊಡ್ತಾರೆ. ಇಲ್ಲಿ ಬಿಟ್ಟ ಸ್ಥಳಕ್ಕೆ ಕೇಳ್ತಾರೆ, ಹಾಗೆ 2 ಅಂಕದ್ದು ಕೇಳ್ಬೋದು. ಹಾಗೆ ಇಲ್ಲಿ ಕೂಡ ಹ್ಯಾಶ್ ಮಾರ್ಕ್ ಇದೆ, ಬಿಟ್ಟ ಸ್ಥಳಕ್ಕೆ 1 ಅಂಕ, ಹಾಗೆ 2 ಅಂಕದ್ದು. ಹೀಗೆ ಸರಿಯಾಗಿ ನೀವು ನೋಡಿಕೊಂಡ್ರೆ ಆಯಿತು, ಕರೆಕ್ಟಾಗಿ ಓದಿಕೊಂಡ್ರೆ ಆಯಿತು. ಅದೇ ಮೊದಲೇ ಹೇಳಿದ ಹಾಗೆ ಎಲ್ಲವನ್ನು ಸರಿಯಾಗಿ ಒಂದು ಸಮಯವನ್ನು ನಿಗದಿಪಡಿಸಿಕೊಂಡು ಸರಿಯಾಗಿ ಓದಿದರೆ ಯಾವುದೇ ಹೆದರಿಕೆ ಇಲ್ಲ. ಅದು ಹೆದರಿಕೆ ಆಗೋದು ಯಾವಾಗ? ಏನೂ ಓದದೇ ಇದ್ದಾಗ ಮಾತ್ರ. ಏನೂ ಓದದೇ ಇದ್ದಾಗ, ಕಾಲಹರಣ ಮಾಡಿದ್ದಾಗ, ನಿರ್ಲಕ್ಷ್ಯ ತೋರಿದಾಗ ಮಾತ್ರ ಹೆದರಿಕೆ ಆಗೋದು. ಇಲ್ಲದಿದ್ದರೆ 80ಕ್ಕೆ 80 ಅಂಕ ಎಲ್ಲ ವಿದ್ಯಾರ್ಥಿಗಳು ಹಾರ್ಡ್ ವರ್ಕ್. ಕೃಷ್ಣೇಗೌಡನ ಆನೆ ದೀರ್ಘಗದ್ಯ, ಅದರಲ್ಲಿ ಒಟ್ಟಿಗೆ ನೋಡಿ 25 ಅಂಕಗಳ ಪ್ರಶ್ನೆಗಳು ಬರ್ತವೆ, 16 ಉತ್ತರಿಸಲಿಕ್ಕೆ. ಇಲ್ಲಿ 3 ಒಂದು ವಾಕ್ಯದ ಪ್ರಶ್ನೆಯಲ್ಲಿ ಬರ್ತದೆ, ಹ್ಯಾಶ್ ಕೂಡ ಕೊಟ್ಟಿದ್ದಾರೆ, ಅಂದರೆ ಬಿಟ್ಟ ಸ್ಥಳಕ್ಕೂ ಬರ್ತದೆ, ಬಿಟ್ಟ ಸ್ಥಳಕ್ಕೂ ಅಲ್ಲಿ ನೀವು ಓದ್ಕೊಳ್ಬೇಕು. ಆನಂತರ 1 2 ವಾಕ್ಯದ್ದು ಬರ್ತದೆ, 2 ವಾಕ್ಯದ್ದು 4 ಅಂಕಗಳಿಗೆ ಬರ್ತದೆ, ಅಂದರೆ 2 ಅಂಕಗಳದ್ದು 4 ಪ್ರಶ್ನೆಗಳು ಬರ್ತವೆ. ಆನಂತರ ಸಂದರ್ಭ ಬರ್ತದೆ, ಸಂದರ್ಭಕ್ಕೆ 2 ಕೇಳ್ತಾರೆ, ಹಾಗೆ 4 ಅಂಕಗಳ ಪ್ರಶ್ನೆ 2 ಕೇಳ್ತಾರೆ. ಹಾಗೆ ಇಲ್ಲಿಯೂ ಕೂಡ ಎರಡನೇ ನೀಲನಕ್ಷೆಯಲ್ಲಿ ಕೂಡ ಹಾಗೆ 3 ಕೊಡ್ತಾರೆ, ಹ್ಯಾಶ್ ಮಾರ್ಕಲ್ಲಿ ಕೊಡ್ತಾರೆ. ಹಾಗೆ ಒಂದು ವಾಕ್ಯ 1 ಅಂಕದ್ದು 4 ಪ್ರಶ್ನೆ, 2 ಅಂಕದ್ದು 2 ಪ್ರಶ್ನೆ, ಸಂದರ್ಭ 3 ಅಂಕದ್ದು 2 ಪ್ರಶ್ನೆ, ಹೀಗೆ. ಹಾಗೆ 4 ಅಂಕದ್ದು 2 ಪ್ರಶ್ನೆ, ಹೀಗೆಲ್ಲ ಕೊಡ್ತಾ ಹೋಗ್ತಾರೆ. ಸರಿಯಾಗಿ ನೋಡಿಕೊಂಡ್ರೆ ಆಯಿತು. ಒಂದು ವಾಕ್ಯದಲ್ಲಿ ಹ್ಯಾಶ್ ಮಾರ್ಕ್ ಕೊಟ್ಟಿದ್ದಾರೆ, ಬಿಟ್ಟ ಸ್ಥಳಕ್ಕೆ ಬರ್ತದೆ, ಯಾವುದು 3 ಬರ್ಬೋದು. ಹಾಗೆ 2 ಅಂಕಗಳದ್ದು, 3 ಅಂಕದ್ದು, ಹಾಗೆ 4 ಅಂಕದ್ದು ಇವೆಲ್ಲವನ್ನು ಹೀಗೆ ಕೊಡ್ತಾರೆ. ಸರಿಯಾಗಿ ನೋಡಿಕೊಂಡ್ರೆ ಆಯಿತು ವಿದ್ಯಾರ್ಥಿಗಳೇ. ಇನ್ನು ಮಾದರಿ ಪ್ರಶ್ನೆ ಪತ್ರಿಕೆಯನ್ನು ನಿಮಗೆ ನೋಡಿಕೊಂಡ್ರೆ ಯಾವುದೇ ಹೆದರಿಕೆ ಇರುವುದಿಲ್ಲ. ಅದಕ್ಕಿಂತಲೂ ಮುಖ್ಯವಾಗಿ ಇಡೀ ಟೆಕ್ಸ್ಟ್ ಬುಕ್ಕನ್ನು ನಿಮ್ಮ ಲೆಕ್ಚರರ್ಸ್ ಯಾರಿದ್ದಾರೆ ಅವರು ಏನು ಹೇಳಿರ್ತಾರೋ ಅದೆಲ್ಲವನ್ನು ಓದಿಕೊಂಡ್ರೆ ನಿಮಗೆ ಯಾವುದೇ ಭಯ ಇರುವುದಿಲ್ಲ. ಹಾಗೆ ವಿದ್ಯಾರ್ಥಿಗಳೇ, ನಿಮ್ಮ ಪ್ರಶ್ನೆ ಪತ್ರಿಕೆಗೆ, ನಿಮ್ಮ ಕನ್ನಡ ಪಠ್ಯಪುಸ್ತಕಕ್ಕೆ ಸಂಬಂಧಿಸಿದ ಹಾಗೆ ಎಲ್ಲವನ್ನು, ಬಿಟ್ಟ ಸ್ಥಳ ಇರ್ಬೋದು, ಹೊಂದಿಸಿ ಬರೆಯಿರಿ ಇರ್ಬೋದು, ಯಾವುದು ಬಹು ಆಯ್ಕೆಯ ಪ್ರಶ್ನೆಗಳಿರ್ಬೋದು, ಪಾಠಗಳಿರ್ಬೋದು, ದ್ವಿತೀಯ ಪಿಯುಸಿಗೆ ಸಂಬಂಧಿಸಿದ ಹಾಗೆ ಎಲ್ಲವನ್ನೂ ಕೂಡ ನಾನು ಹಾಕಿದ್ದೇನೆ. ಅಲ್ಲಿಗೂ ಕೂಡ ಭೇಟಿ ನೀಡಿ. ನೀವು ನನ್ನ ಚಾನೆಲ್ಗೆ ಹೊಸಬರಾಗಿದ್ದಲ್ಲಿ ಮೊದಲು ಸಬ್ಸ್ಕ್ರೈಬ್ ಮಾಡುವುದನ್ನು ಮರೆಯದಿರಿ. ಹಾಗೂ ನಿಮ್ಮ ಒಂದು ಕಮೆಂಟ್ ಹಾಕಿ, ಒಂದು ಲೈಕ್ ಕೊಡಿ, ನಿಮ್ಮ ಸ್ನೇಹಿತರಿಗೂ ಕೂಡ ಶೇರ್ ಮಾಡಿ. ಸರಿ, ಮುಂದೆ ಇನ್ನೊಂದು ಹೊಸ ವಿಷಯದೊಂದಿಗೆ ಮತ್ತೆ ಬರುತ್ತೇನೆ ವಿದ್ಯಾರ್ಥಿಗಳೇ. ಶುಭವಾಗಲಿ.